ನಮಸ್ಕಾರ ಬಂಧುಗಳೇ, ನಾನು ಚಂದ್ರು, ಸಮಾಜಮುಖಿ, ಇದೇ ತುಮಕೂರಿನವರು. ನಾನು ಇಲ್ಲೆಲ್ಲ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೆ. ಯಾವುದೋ ಒಂದು ಎಲೆಕ್ಷನ್ ಪರ್ಪಸ್ಸಲ್ಲಿ ಒಂದೆರಡು ಮಾತಾಡಬೇಕು ಅಂತೇಳಿ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಈಗ ಸಮಯ 5:40, 45 ಆಗಿದೆ. ನೋಡಿ, ಭಾರತ ದೇಶ ಆಗ್ಬೋದು, ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆಗಿರ್ಬೋದು, ಚುನಾವಣೆ ಆಗ್ತಾನೆ ಇರ್ತವೆ. ಯಾವುದು ವಿಧಾನಸಭೆದಾಗುತ್ತೆ, ZPದಾಗುತ್ತೆ, ಜಿಲ್ಲಾ ಪರಿಷತ್ ಆಗುತ್ತೆ, ಮಹಾನಗರ ಪಾಲಿಕೆ ಆಗುತ್ತೆ, ಮಾಮೂಲಿ ಮೆಂಬರ್ಗಳ್ದಾಗುತ್ತೆ, ಇದೆಲ್ಲ ಆಗ್ತಾ ಇರ್ತವೆ. ನಾವು ಯಾವಾಗ ಯಾವುದೇ ಪಕ್ಷ ಆಗಲಿ, ಆ ಪಕ್ಷ ಈ ಪಕ್ಷ ಅಂತೇನಿಲ್ಲ, ಯಾವುದೇ ಪಕ್ಷ ಆಗಲಿ, ನಾವು ಯಾವಾಗ ಕಾರ್ಯಕರ್ತರನ್ನು ಹಿಂದೆ ತಳ್ತೀವೋ ಆವಾಗಲೇ ಎಲ್ಲ ಪಕ್ಷಗಳು ಅಂದರೆ ಅವರವರ ಪಕ್ಷಗಳಿಗೆ ಡ್ಯಾಮೇಜ್ ಆಗುವುದು 100ಕ್ಕೆ 100 ಭಾಗ ಸತ್ಯ. ಈಗ ನೋಡಿ, ಉದಾಹರಣೆ, BJPಯಲ್ಲಿ ಕರ್ನಾಟಕದಲ್ಲಿ 3 ಎಲೆಕ್ಷನ್ ಆಯಿತು, ಸಬ್ ಎಲೆಕ್ಷನ್ ಇದು. 3 ಎಲೆಕ್ಷನ್ನಲ್ಲಿ ಸೋಲು ಅನುಭವಿಸಿದರು. ಕಾರಣ ಏನು ಹೇಳ್ರಿ? ಕಾರ್ಯಕರ್ತರನ್ನು ಹಿಂದೆ ತಳ್ಳಿದ್ದೇ ಇವರ ಒಂದು ಮುಳುವಿಗೆ ಕಾರಣ ಆಗುತ್ತೆ ಅಂತ ನನ್ನ ಭಾವನೆ. ಇನ್ನು ಮುಂದೆ ಆದರೂ ಯಾವುದೇ ಪಕ್ಷ ಆಗಲಿ ಎಲ್ಲರನ್ನು ಉಳಿಸ್ಕೊಂಡು ಹೋಗ್ಬೇಕು, ಎಲ್ಲರನ್ನು ಒಮ್ಮತಕ್ಕೆ ತಗೊಂಡು ಹೋಗ್ಬೇಕು. ನೋಡಿ, ಎಲ್ಲ ಅಪ್ಪ ಮಕ್ಕಳು ಇಲ್ಲ ಸಂಸಾರ ಇಲ್ಲ ಕುಟುಂಬ, ಅವರವರೇ ರಾಜಕಾರಣ ಮಾಡ್ತಾರೆ ವಿನಃ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ತಂದು ಒಂದು ಮೆಂಬರ್ ಆಗಲಿ, ಒಂದು MLA ಆಗಲಿ, MP ಆಗಲಿ, ಯಾವುದು ಕೂಡ ಮಾಡಲ್ಲ. ಇಲ್ಲ ಅವ್ರ ಮಕ್ಕಳಾಗಿರ್ತಾರೆ, ಇಲ್ಲ ಇವ್ರ ಮಕ್ಕಳಾಗಿರ್ತಾರೆ, ಇಲ್ಲ ಇವ್ರ ಮಕ್ಕಳಾಗಿರ್ತಾರೆ, ಇಲ್ಲ ಅವ್ರ ಮಕ್ಕಳಾಗಿರ್ತಾರೆ. ಜನ ನೋಡ್ತಿರ್ತಾರೆ. ನಾವೆಲ್ಲ ಸುಮ್ಮನೆ ಇರ್ತೀವಿ, ದುಡ್ಡು ಖರ್ಚು ಮಾಡ್ತೀವಿ, ದುಡ್ಡು ಖರ್ಚು ಮಾಡಿದ ತಕ್ಷಣಕ್ಕೆ ನಾವು ಗೆಲ್ತೀವಿ ಅನ್ನೋದೊಂದು ಕನಸಿನಲ್ಲಿ ಇಟ್ಕೋಬೇಡ್ರಿ, ಸೋಲ್ತೀವಿ ಅನ್ನೋದನ್ನು ಕೂಡ ನೀವು ಕನಸಿನಲ್ಲಿ ಇಟ್ಕೊಬೇಡ್ರಿ. ತೀರ್ಮಾನ ಮಾಡೋದು ಜನ. ವೋಟ್ ಮಾಡೋರು ಯಾರಿದ್ದಾರೋ ಅವರು ತುಂಬ ಯೋಚನೆ ಮಾಡ್ತಾರೆ ಬಂಧುಗಳೇ. ಆದ್ದರಿಂದ ಇನ್ನು ಮುಂದೆ ಆದರೂ ಎಲ್ಲ ಪಕ್ಷದವರು ಅಷ್ಟೇ ಕಾರ್ಯಕರ್ತರನ್ನು ಹೀನಾಯವಾಗಿ ಕಾಣೋ ಬದಲು ಪ್ರೀತಿಯಿಂದ ಕಾಣಿ. ಅವರು ನಿಮಗೆ ಏನು ಬೇಕಾದರೂ ಮಾಡಲಿಕ್ಕೆ ಮುಂದೆ ಬರ್ತಾರೆ ಬಂಧುಗಳೇ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.